Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ತುಂಬಾ ಶಂಕರ ಯೋಚನೆ ಮಾಡ್ತಾ ಕೂತಿರ್ತಾನೆ. ನಾನೇನಪ್ಪ ತಪ್ಪು ಮಾಡಿದೆ, ಗೌರಿ ನನ್ನನ್ನು ಬಿಟ್ಟೋದ್ಲಲ್ಲ, ಹಾಗೆ ಮಾತಾಡ್ತಾಳಲ್ಲ, ನಾನೇನು ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾನೆ. ನಾನು ನಮ್ಮ ಅಪ್ಪನ ಕೊಲೆ ಕೇಸಲ್ಲಿ ಜೈಲಿಗೆ ಹೋಗಿದ್ದೆ ದೊಡ್ಡ ತಪ್ಪ, ಆದರೆ ನಾನು ಆ ಕೊಲೆ ಮಾಡಿಲ್ಲ, ನನ್ನ ತಲೆ ಮೇಲೆ ಹಾಕ್ಕೊಂಡು ನಾನು ಜೈಲಿಗೆ ಹೋಗಿದ್ದೆ ದೊಡ್ಡ ತಪ್ಪಾಯ್ತಾ ದೇವರೇ, ಗೌರಿ ಈ ಥರ ಮಾತಾಡ್ತಿದ್ದಾಳಲ್ಲ, ನನ್ನ ಕಷ್ಟನ ಯಾವ ಶತ್ರುಗೂ ಕೊಡಬೇಡಪ್ಪ ದೇವರೇ ಅಂತ ಹೇಳಿ ಪಾಪ ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾನೆ. ಗೌರಿ ನನ್ನ ಮಗುನೂ ಕೂಡ ಸಾಯಿಸಿದಾಳೆ, ನನ್ನಿಂದ ದೂರ ಮಾಡಿದ್ದಾಳೆ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ. ಹಾಗೆ ಈ ಕಡೆ ಗೌರಿ ನಿನ್ನೆ ಮೀಟಿಂಗ್ ನಡೆದಿದ್ರ ಬಗ್ಗೆ ಒಂದು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸರ್, ಮೀಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಯಿತು, ಯಾವುದೇ ಥರ ಪ್ರಾಬ್ಲಮ್ ಇಲ್ದಲೇ ಎಲ್ಲದೂ ಕೂಡ ನೀಟಾಗಾಯಿತು ಅಂತ ಹೇಳಿಬಿಟ್ಟು ಮಾತಾಡಿಕೊಂಡು ಕೂತಿರ್ತಾಳೆ. ಹಾಗೆ ಯಾರೂ ಕೂಡ ಅಟೆಂಡ್ ಮಾಡಿಲ್ಲ, ಎಲ್ಲರೂ ಆನ್ಲೈನಲ್ಲೇ ಅಟೆಂಡ್ ಆಗಿಬಿಟ್ಟು ಮೀಟಿಂಗ್ನ ಅಟೆಂಡ್ ಮಾಡಿದ್ವಿ, ತುಂಬಾ ಚೆನ್ನಾಗಾಯಿತು ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಈ ಕಡೆ ಅವನ PA ಬರ್ತಾನೆ. ಬಂದಿದ ತಕ್ಷಣ ಮೇಡಮ್ ಇಬ್ಬರು ಬಂದಿದ್ದಾರೆ ನಿಮ್ಮನ್ನು ಕೇಳಿಕೊಂಡು ಅಂತ ಹೇಳಿ ಬರ್ತಾನೆ. ಆಗ ಯಾರು ಇಬ್ಬರು, ಅವರಿಗೇನು ಕುಲ ಗೋತ್ರ ಇಲ್ವಾ, ಹೆಸರಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಇಲ್ಲ ಮೇಡಮ್, ಅವರಿಗೆ ಹೆಸರಿದೆ, ಅವರು ಹಾಸನಿಗೆ ತುಂಬ ಫೇಮಸ್ ಅವರು ಅಂತ ಹೇಳಿ ಅವಳು PA ಹೇಳ್ತಾನೆ. ಆಗ ಫೇಮಸ್ ಆದ್ರೇನು ಏನಾದ್ರೇನು, ನನಗೆ ಎಲ್ಲರೂ ಒಂದೇ, ಅವ್ರ ಹೆಸ್ರು ಹೇಳು ಅಂತ ಹೇಳಿ ಕೇಳಿದಾಗ ಅವನು ಹೇಳ್ತಾನೆ, ಮ್ಯಾಮ್ ಅವರು ಭೈರಾದೇವಿ ಅಂತ ಹೇಳ್ಬಿಟ್ಟು ನಮ್ಮ ಹಾಸನಿಗೆ ಫೇಮಸ್ ಅಂತ ಹೇಳ್ಬಿಟ್ಟು ಹೇಳಿದಾಗ ಗೌರಿಗೆ ತುಂಬಾ ಶಾಕ್ ಆಗುತ್ತೆ. ಓ, ಭೈರಾದೇವಿ ಬಂದಿದ್ದಾಳ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಬ್ರು ಯಾರು ಅಂತ ಕೇಳಿದಾಗ ಇನ್ನೊಬ್ಬರು ಮ್ಯಾಮ್ ಕ್ರಿಮಿನಲ್ ಲಾಯರ್ ಗಂಗಾ ಅವರು ಅಂತ ಹೇಳಿ ಕೇಳಿದಾಗ ಗೌರಿಗೆ ಹಳೇದೆಲ್ಲ ನೆನಪಾಗುತ್ತೆ. ಗಂಗನೂ ಮತ್ತು ಗೌರಿನೂ ಹೇಗಿದ್ರು ಅದನ್ನೆಲ್ಲ ನೆನಪು ಮಾಡಿಕೊಂಡು ಗೌರಿ ತುಂಬಾ ಬೇಜಾರು ಪಡ್ಕೊತಾಳೆ. ಈ ಕಡೆ ಆನಂದಾಗೆ ವಿಜಿ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಯಾಕಂದರೆ ಪಂಕು ಮತ್ತು ಚುರ್ಮುರಿ ಅವರನ್ನೆಲ್ಲ ಕರ್ಕೊಂಡು ಏನಾದ್ರು ಗೌರಿಗೆ ಹಾಗೆ ಶಂಕರಂಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಹಾಗೆ ಅಲ್ಲಿಗೆ ಸುನಂದ ಬರ್ತಾಳೆ. ಏನು ಮಾಡ್ತಾಯಿದ್ದೀರಾ, ಏನು ಪ್ಲ್ಯಾನ್ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ಬಂದಾಗ, ನಾವು ತುಂಬ ದಿನ ಆಯ್ತಲ್ಲ ನಾವು ಪಿಕ್ನಿಕ್ಕು ಟೂರ್ ಹೋಗ್ಬಿಟ್ಟು ಇವಾಗ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ ಸುನಂದಂಗೆ ಸುಮ್ಮನೆ ಹೇಳ್ತಾರೆ. ಆಗ ವಿಜಿ ಹೇಳ್ತಾಳೆ, ಹೌದು ಅಮ್ಮ, ನಾವು 3 ಜನ ಇದ್ದೀವಿ, ಅದಕ್ಕೆ ಇನ್ನಿಬ್ಬರು ಗೌರಿ ಮತ್ತು ಭುವಿ ಆಗ್ತಾರಲ್ಲ, ನಾವು ಟೋಟಲ್ 5 ಜನ ಆಗ್ತೀವಿ, ತುಂಬ ದಿನನೇ ಆಯಿತು ಹೋಗಿ, ತುಂಬಾ ಬೇಜಾರಾಗಿದೆ, ಎಲ್ಲಾದರೂ ಹೋಗೋಣ ಅಂತ ಹೇಳಿ ವಿಜಿ ಹೇಳ್ತಾಳೆ. ಹಾಂ ಸರಿ, ನೀವು ಮೊದಲೇ ಗೌರಿನ ಕೇಳಿಬಿಟ್ಟು ಪ್ಲ್ಯಾನ್ ಮಾಡಬೇಕು, ಈಗ ಪ್ಲ್ಯಾನ್ ಮಾಡಿದ್ರೆ ಗೌರಿ ಆಮೇಲೆ ಬರಲ್ಲ ಅಂತ ಹೇಳ್ತಾಳೆ ಅಂತ ಹೇಳಿ ಸುನಂದಂಗೆ ಹೇಳಿ ಕಳಿಸ್ತಾರೆ. ಹಾಗೆ ನನಗೆ ತುಂಬಾ ತಲೆನೋವ್ತಿದೆ, ಪ್ಲ್ಯಾನ್ ಮಾಡಿಬಿಟ್ಟು ಹೋಗಿ ಒಂದು ಲೋಟ ಕಾಫಿ ತೊಗೊಂಡು ಬಾ ಅಂತ ಹೇಳಿ ಆನಂದ್ ಕಳಿಸ್ತಾನೆ. ನಾನು ಕಾಫಿನೂ ತಗೊಬರಲ್ಲ, ಏನೂ ತಗೊಬರಲ್ಲ ಅಂತ ಹೇಳಿ ಅವು ಸುನಂದ ಹೋಗ್ತಾಳೆ.
ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ ಬಂದಿರ್ತಾರೆ. ಗೌರಿ ಒಂದು ಫೋನ್ ಕಾಲಲ್ಲಿ ತುಂಬಾ ಜೋರಾಗಿ ಮಾತಾಡ್ತಾ ಇರ್ತಾಳೆ ಹಿಂದೆ ತಿರುಕೊಂಡು. ಆಗ ಅವರು ಕೂಡ ಮುಖ ನೋಡೋದಕ್ಕೆ ಅಂತ ಹೇಳಿ ಹಿಂದೆ ಮುಂದೆ ತಿರುಗ್ತಾ ಇರ್ತಾರೆ. ಆದರೆ ಗೌರಿ ಮುಖ ಕಾಣಿಸೋದೇ ಇಲ್ಲ. ಗೌರಿ ನಿಧಾನಕ್ಕೆ ಹಿಂದೆಯಿಂದ ತಿರುಗಿ ನೋಡಿದಾಗ ಭೈರಾದೇವಿ ಹಾಗೆ ಗಂಗಾ ಇಬ್ಬರೂ ಕೂಡ ತಿರುಗಿ ನೋಡಿದಾಗ ತುಂಬಾ ಶಾಕ್ ಆಗುತ್ತೆ ಗೌರಿಗೂ ಕೂಡ ಹಾಗೆ ಭೈರಾದೇವಿ ಗಂಗಂಗೂ ಕೂಡ. DC ಬೇರೆ ಯಾರೋ ಅಂತ ಅಂದ್ಕೊಂಡಿರ್ತಾರೆ, ಹಾಗೆ ಗಂಗಾನೇ ಅಂತ ಅವರು ಅಂದ್ಕೊಂಡಿರಲ್ಲ. ಹಾಗಾಗಿ ತುಂಬಾ ಶಾಕ್ ಆಗುತ್ತೆ. ಅಷ್ಟೊತ್ತಿಗೆ ಒಂದು ಫೋನ್ ಕಾಲ್ ಬರುತ್ತೆ. ನಾನು ಯಾವತ್ತೂ ನನ್ನ DC ಇದಕ್ಕೆ ಬೆಲೆ ಕೊಡ್ತೀನಿ, ನಾನು ಯಾವುದೇ ಥರ ಅನ್ಯಾಯ ಮಾಡೋದಕ್ಕೆ ಬಿಡೋದಿಲ್ಲ, ನಾನು ಅನ್ಯಾಯ ಮಾಡಿದ್ರೆ ನನ್ನ ಕೆಲಸಕ್ಕೆ ಅವಮಾನ ಅಂತ ಹೇಳಿಬಿಟ್ಟು ಅವರಿಬ್ಬರಿಗೆ ತುಂಬಾ ಫೋನ್ ಕಾಲಲ್ಲಿ ಬೈತಾಳೆ. ಇವರಿಗೆ ತುಂಬಾ ಶಾಕ್ ಆಗುತ್ತೆ. ಅಷ್ಟೊತ್ತಿಗೆ ಪಾಪ ಒಂದು ಹುಡುಗ ಟೀ ತೊಗೊಂಡು ಬರ್ತಿರ್ತಾನೆ, ಚಿಕ್ಕ ಹುಡುಗ. ಆ ಹುಡುಗ ಬಿದ್ದಿದ್ದ ತಕ್ಷಣವೇ ಗೌರಿ ಹೋಗಿ ಎತ್ತುತ್ತಾಳೆ. ಯಾರು ನನ್ನ ಆಫೀಸಲ್ಲಿ ಈ ಚಿಕ್ಕ ಹುಡುಗಂಗೆ ಕೆಲಸ ಕೊಟ್ಟಿರೋದು, ನಾವೇ ಈ ಥರ ಮಾಡಿದ್ರೆ ನಾವು ಅಪರಾಧ ಅಂತಲ್ವಾ, ಯಾವುದೇ ಕಾರಣಕ್ಕೂ ಬಾಲ್ಯ ಮಕ್ಕಳನ್ನ ಕೆಲಸಕ್ಕೆ ಸೇರಿಸ್ಕೋಬಾರ್ದು ಅಂತ ಹೇಳಿ ಗೌರಿ ಹೇಳ್ತಾಳೆ. ಈ ಕಡೆ ಅವ್ರ ಅಣ್ಣನ ಮಗ ಒಂದು ಕುರಿಮರಿ ಚಿಕ್ಕ ಗೊಂಬೆನ ಇಟ್ಕೊಂಡ್ಬಿಟ್ಟು, ನಿನ್ನನ್ನು ನಾನು ಇವತ್ತು ಬಿರಿಯಾನಿ ಮಾಡ್ಕೊಂಡು ತಿಂತೀನಿ, ಕಾಲು ಸೂಪ್ ಮಾಡ್ಕೊಂಡು ತಿಂತೀನಿ ಅಂತ ಎಲ್ಲ ಮಾತಾಡ್ತಾ ಇರ್ತಾನೆ. ಈ ಕಡೆ ಸುನಂದ ಏನಿದು ಈ ಥರ ಮಾತಾಡ್ತಿದೀಯಲ್ಲೋ ಅಂತ ಕೇಳಿದಾಗ, ಅಮ್ಮ ನಾನು ಮನೆ ಒಳಗಡೆನೇ ಆಟ ಆಡ್ತೀನಿ, ನಾನೆಲ್ಲಾದರೂ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತೀನ, ಇಲ್ಲ ತಾನೇ ಅಂತ ಹೇಳಿ ಹೇಳಿದಾಗ, ಹೋಗು ಓದ್ಕೊಳ್ಳು ಅಂತ ಹೇಳಿದಾಗ, ಇಲ್ಲಮ್ಮ ನನಗೆ ಭುವಿ ಇದ್ದಾಳೆ ಎಲ್ಲ ಹೇಳ್ಕೊಡ್ತಾಳೆ, ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳ್ತಾನೆ. ಈ ಕಡೆ ಪಾಪ ಶಂಕರವ್ರಮ್ಮ ಓಡಾಡ್ತಾ ಇರ್ತಾಳೆ ತುಂಬಾ ಬೇಜಾರದಿಂದ. ಆಗ ಸುನಂದ ಬಂದ್ಬಿಟ್ಟು, ಯಾಕತ್ತೆ ಇಷ್ಟು ಬೇಜಾರಲ್ಲಿದ್ದೀರಾ, ಈ ಥರ ಓಡಾಡ್ಕೊಂಡಿದ್ದೀರಾ, ನಿಮ್ಮನ್ನು ನೋಡಿದರೆ ಯಾಕೋ ತುಂಬಾ ಬೇಜಾರಲ್ಲಿದ್ದೀರಾ ಅಂತ ಅನಿಸುತ್ತೆ ಅತ್ತೆ, ನನ್ನ ಹತ್ರ ಏನು ಹೇಳಿ ಅಂತ ಕೇಳ್ತಾಳೆ ಸುನಂದ. ಸುನಂದ ಶಂಕರನ್ನ ತುಂಬಾ ಪ್ರೀತಿ ಮಾಡೋರು ಯಾರು ಹೇಳು ಅಂತ ಕೇಳ್ತಾಳೆ. ಆಗ ಸುನಂದ ಹೇಳ್ತಾಳೆ, ಅತ್ತೆ ಹಾಗೆ ನೋಡಿದರೆ ನಮ್ಮ ಗೌರಿನೇ ಶಂಕರನ ತುಂಬಾ ಪ್ರೀತಿ ಮಾಡ್ತಿದ್ದಿದ್ದು ಅಂತ ಹೇಳ್ತಾಳೆ. ಅವಾಗ ಅವ್ರ ಅತ್ತೆ ಇದ್ದಳು, ನೀನು ಅವಳ ಹೆಸರನ್ನ ಎತ್ತಬೇಡ ನನ್ನ ಮುಂದೆ, ಅವಳು ಯಾವತ್ತೂ ನಮ್ಮ ಪಾಲಿಗೆ ಸತ್ತೋಗಿದ್ದಾಳೆ, ನೀನು ಯಾಕೆ ಅವ್ರ ಹೆಸರನ್ನ ಎತ್ತುತ್ತೀಯ ಅಂತ ಹೇಳಿ ಸುನಂದಂಗೆ ತುಂಬಾ ಜೋರು ಮಾಡ್ತಾಳೆ. ಆವಾಗ ಅವ್ರ ಅತ್ತೆ ಇದ್ದಳು, ಆ ಥರ ಅಲ್ಲ ಸುನಂದ, ನನ್ನ ಮತ್ತು ಭೈರಾದೇವಿ ಅತ್ತೆ ಮಧ್ಯೆ ಯಾರು ತುಂಬಾ ಶಂಕರನ್ನ ಇಷ್ಟಪಡ್ತಾರೆ ಹೇಳು ಅಂತ ಹೇಳಿದಾಗ ಸುನಂದ, ಅತ್ತೆ ಭೈರಾದೇವಿ ಅತ್ತೆ ಎತ್ತಿರ್ಬೋದು, ಆದರೆ ನೀವು ಈ ಥರ ಶಂಕರನ ಬೆಳೆಸಿರೋದಕ್ಕೆ ನೀವೇ ಕಾರಣ ಅಂತ ಹೇಳಿ ಸುನಂದ ಹೇಳಿದಾಗ ಸುನಂದನ ತಪ್ಕೊಂಡು ಅವ್ರ ಮನಸ್ಸಲ್ಲಿರೋ ನೋವೆಲ್ಲ ಆಚೆ ಹಾಕ್ಕೊಂಡು ತುಂಬ ಒಳ್ಳೆಯದಾಯಿತು ನನಗೆ, ನಿನ್ನಿಂದ, ನಿನ್ನ ಮಾತಿನಿಂದ ನನಗೆ ತುಂಬಾ ಒಳ್ಳೆಯದಾಯಿತು ಅಂತ ಹೇಳಿ ಅವ್ರ ಅತ್ತೆ ಸುನಂದನ ತಪ್ಕೊಂಡು ಹಿಡ್ಕೊತಾಳೆ. ಈ ಕಡೆ ಚುರ್ಮುರಿ ಹಾಗೆ ಪಂಕು ಅವರೆಲ್ಲ ಬರ್ತಾರೆ ಮನೆ ಹತ್ರ, ಗೌರಿ ಮನೆ ಹತ್ರ. ಹಾಗೆ ಆನಂದ್ ಇದ್ದವನು ಮುಖ ಮುಖ ನೋಡ್ತಾನೆ. ಈ ಕಡೆ ಚುರ್ಮುರಿ ಮತ್ತು ಪಂಕು ಅವರೆಲ್ಲರೂ ಕೂಡ ನೋಡ್ತಾರೆ. ಏನಿದು ವಿಜಿ ಇವರು, ನೀವೇನಾಗಬೇಕು, ಗೌರಿ ಅತ್ತಿಗೆ ಮನೆ ಹತ್ರ ಇದ್ದೀರಲ್ಲ ಅಂತ ಹೇಳಿ ಕೇಳಿದಾಗ ಅವಳು ಕೂಡ ನಮ್ಮದು ಇದೇ ಮನೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಗೌರಿ ಮತ್ತು ಭೈರಾದೇವಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಗೌರಿ, ನೀನೇನು ಈ ಕೆಲಸದಲ್ಲಿದ್ದೀಯಾ ಅಂತ ಹೇಳಿ ಕೇಳಿದಾಗ, ಹೌದು, ನಾನು ಶಂಕರನ ಬಿಟ್ಟು ಬಂದಮೇಲೆ ನಾನು ಓದಿ ಆಫೀಸರ್ ಆದೆ ಅಂತ ಹೇಳಿ ಕೇಳಿದಾಗ, ಈ ಕಡೆ ಗಂಗಾ ಬಂದುಬಿಟ್ಟು, ನಾನು ಕೂಡ ನೀನೆಲ್ಲ ಬಿಟ್ಟು ಹೋದ್ಮೇಲೆ ಶಂಕರನ್ನ ನಾನು ಕಾಪಾಡಲೇಬೇಕು ಅಂತ ಹೇಳಿ ನಾನು ಕೂಡ ಓದಿ ಲಾಯರ್ ಆದೆ. ಇಲ್ಲಾಂದರೆ ಶಂಕರ ಇನ್ನೂ ಜೈಲಲ್ಲೇ ಇರಬೇಕಾಗಿತ್ತು, ನಾನು ಕಾಪಾಡಲಿಲ್ಲ ಅಂದರೆ ಶಂಕರ ಇನ್ನೂ ಜೈಲಲ್ಲೇ ಇರ್ತಿದ್ದ ಅಂತ ಹೇಳಿ ಈ ಕಡೆ ಗಂಗಾ ಹಾಗೆ ಗೌರಿ ಇಬ್ಬರು ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಈ ಕಡೆ ಗೌರಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಈ ಕಡೆ ಪಂಕು ಹಾಗೆ ಚರ್ಮುರಿ ಅವರೆಲ್ಲರೂ ಕೂಡ ಗೌರಿ ಮನೆ ಹತ್ರ ಬಂದಿರ್ತಾರೆ. ಈ ಕಡೆ ವಿಜಿನ ನೋಡ್ಬಿಟ್ಟು, ನೀವೇನು ಮಾಡ್ತಾ ಇದ್ದೀರಾ ಗೌರಿ ಅತ್ತಿಗೆ ಮನೆ ಹತ್ರ ಅಂತ ಹೇಳಿ ಕೇಳಿದಾಗ, ಗೌರಿ ನನ್ನ ಫ್ರೆಂಡು, ಹಾಗಾಗಿ ಗೌರಿ ನಮ್ಮನೇಲೇ ಇರೋದು ಅಂತ ಹೇಳಿ ಕೇಳಿದಾಗ, ಮತ್ತು ಗೌರಿ ಮಗು ಅಂತ ಕೇಳಿದಾಗ, ಭುವಿನೇ ಗೌರಿ ಮಗು ಅಂತ ಹೇಳಿ ಪಂಕುಗೆ ಹಾಗೆ ಚರ್ಮುರಿಗೆ ಹೇಳ್ತಾರೆ. ಆಗ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಹಾಗೆ ತುಂಬಾ ಖುಷಿನೂ ಪಡ್ತಾರೆ. ಯಾಕಂದರೆ ಗೌರಿ ಮಗು ಸತ್ತೋಗಿದೆ ಅಂತ ಹೇಳಿ ಗಂಗಾ ಶಂಕರಂಗೆ ಹೇಳಿರ್ತಾರೆ. ಹಾಗಾಗಿ ಇವರಿಬ್ಬರಿಗೆ ಹೇಳಿದಾಗ ತುಂಬಾ ಮೂರು ಜನನೂ ಖುಷಿ ಪಡ್ತಾರೆ. ಹಾಗೆ ಈ ಕಡೆ ಭೈರಾದೇವಿ, ಲಾಸ್ಟಿಗೂ ನನ್ನನ್ನು ಅತ್ತೆ ಅಂತ ಕರೆದಿಯಲ್ಲ, ಅಷ್ಟು ಸಾಕು ಅಂತ ಹೇಳಿ ಹೇಳ್ತಾಳೆ. ಆಗ ಯಾವ ಅತ್ತೆನೂ ಇಲ್ಲ, ಏನೂ ಇಲ್ಲ, ಆ ಸಂಬಂಧ ಸತ್ತು ತುಂಬ ದಿನವೇ ಆಯಿತು, ತುಂಬ ವರ್ಷಗಳೇ ಆಯಿತು ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೋಗ್ತಾರೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. Thank you for watching.